ನಮಸ್ಕಾರ, ರಿಯಲ್ ಮರ್ಕರ presents movie preview with Kaka ಕಾರ್ಯಕ್ರಮದಲ್ಲಿ ನಾನು ಪಾವನ ಸಂತೋಷ್ ಈ ವಾರ ರಿಲೀಸ್ ಆಗ್ತಾ ಇರುವ ಎಲ್ಲಾ ಸಿನಿಮಾಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಅನಿವಾರ್ಯ ಕಾರಣದಿಂದ ನಮ್ಮ ಕಾಕಾ ಅವರು ಟ್ರಾವೆಲ್ ಮಾಡಿದ್ದಾರೆ. ಹಾಗಾಗಿ FMCಯ ಉದ್ದೇಶ ರಿಲೀಸ್ ಆಗ್ತಾ ಇರುವ ಎಲ್ಲಾ ಸಿನಿಮಾಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡೋದು. ಈ ವಾರ ಯಾವ್ಯಾವ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಈಗ ಮಾಹಿತಿ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಟೋಟಲ್ ಆಗಿ ರಿಲೀಸ್ ಆಗ್ತಾ ಇರೋ ಸಿನಿಮಾಗಳು 23. ಅದರಲ್ಲಿ ಕನ್ನಡ 3 ಸಿನಿಮಾಗಳು, ಹಿಂದಿ 5, ತೆಲುಗು 7, ತಮಿಳ್ 4, ಇಂಗ್ಲಿಷ್ ಒಂದೇ ಒಂದು ಸಿನಿಮಾ ಹಾಗೂ ಮಲಯಾಳಂ 3 ಸಿನಿಮಾಗಳು. ಕನ್ನಡದ ಪ್ರೇಕ್ಷಕರಿಗೆ ಹಬ್ಬದ ವಾತಾವರಣ ಈ ವಾರ. ಯಾಕೆಂತ ಹೇಳಿದ್ರೆ the devil ನಾಳೆನೆ ರಿಲೀಸ್ ಆಗ್ತಾ ಇದೆ. Dharshan ಅಭಿಮಾನಿಗಳಂತೂ ಕಾತರದಿಂದ ಕಾಯ್ತಾ ಇರುವಂತ ಒಂದು ಟೈಮ್, because ಅವರ ಫೇವ್ರೆಟ್ ಹೀರೋನ ಕಣ್ಣು ತುಂಬಾ ತುಂಬಿಸ್ಕೊಳ್ಳೋದಕ್ಕೆ ಈಗಾಗಲೇ ಮಾರ್ನಿಂಗ್ ಶೋಗಳು ಸಿಕ್ಕಾಪಟ್ಟೆ ಬುಕ್ ಆಗಿ ಟ್ರೆಂಡಿಂಗ್ ನಲ್ಲಿದೆ. ಬುಕ್ ಮೈ ಶೋ ಅಂತೂ ಫುಲ್ ಆರೆಂಜ್ ಕಲರ್ ಆಗಿದೆ. ಇದನ್ನ ನೋಡ್ತಾ ಇರೋ ನಮ್ಮಂತವರಿಗೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, because ಒಳ್ಳೆ ಸಿನಿಮಾಗಳು, ಅದು ಕಂಟೆಂಟ್ ಭರಿತ ಸಿನಿಮಾಗಳಾಗಿರ್ಬೋದು ಅಥವಾ ನಮ್ಮಂತ ಸೂಪರ್ ಹೀರೋ ಸಿನಿಮಾಗಳಂದ್ರೆ ಚಾಲೆಂಜಿಂಗ್ ಸ್ಟಾರ್ ಇರ್ಬೋದು, ಸುದೀಪ್ ಅವ್ರು ಇರ್ಬೋದು, ಇಂಥವರ ಸಿನಿಮಾಗಳು ಬಂದಾಗ ಅವರ ಅಭಿಮಾನಿಗಳು ಬೆಳಗ್ ಬೆಳಗಿನ ಶೋಗಳನ್ನ ಬುಕ್ ಮಾಡ್ಕೊಂಡು "We are ready to watch you" ಅಂತ ಕಾಯ್ತಾ ಇರೋದು ಕೂಡ ಒಂದು ಹಬ್ಬದ ವಾತಾವರಣ ಅಂತ ಹೇಳ್ಬೋದು. So The Devil, saga of power, vengeance and true love. ಪ್ರೀತಿ ಇದೆ, ದ್ವೇಷ ಇದೆ, ರಾಜಕೀಯ ಇದೆ, ರೊಮ್ಯಾನ್ಸ್ ಇದೆ, ಕಾಮಿಡಿ ಕೂಡ ಇದೆ. ಸೊ ಈ ಸಿನಿಮಾವನ್ನ ನಿರ್ದೇಶನ ಮಾಡಿರೋರು ಪ್ರಕಾಶ್ ವೀರ್ ಅಂತ. ಈಗಾಗಲೇ ಹಲವಾರು ಸೂಪರ್ ಹಿಟ್ ಸಿನಿಮಾಗಳನ್ನ ನೀಡಿದ್ದಾರೆ. ಅದರಲ್ಲಿ ಮಿಲನ, ಖುಷಿ, ವಂಶಿ ಅಂಡ್ ಈಗಾಗಲೇ Dharshan ಅವರು ನಟಿಸಿರುವಂತಹ ತಾರಕ್ ಸಿನಿಮಾಗಳನ್ನು ಕೂಡ ಇವರೇ ನಿರ್ದೇಶನ ಮಾಡಿದ್ದಾರೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಬಟ್ ಈ ಸತಿ ಮಾಸ್ ಆಗಿ ಬರ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಆಕ್ಷನ್ ಥ್ರಿಲ್ಲರ್ ಪ್ಯಾಕ್ಗಳನ್ನ ಕೊಡ್ತಾ ಇದ್ದಾರೆ. ಅಂಡ್ Dharshan ಅವರ ಲುಕ್ ಅಂತೂ ಸೂಪರ್ ಆಗಿದೆ. ಟ್ರೈಲರ್ ನೋಡಿದಾಗಂತೂ ಗೊತ್ತಾಗುತ್ತೆ, complete mass package of entertainment, action, comedy ಕೂಡ ಇದೆ. ನಮ್ಮ ಗಿಲ್ಲಿ ನಟ ಅವರು ಕೂಡ ಇದರಲ್ಲಿ ಕಾಣಿಸ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ನಗಿಸ್ತಾ ಇದ್ದಾರೆ, ಪ್ರೇಕ್ಷಕರನ್ನು ಕೂಡ ನಗಿಸ್ತಾ ಇದ್ದಾರೆ. ಸೊ ಟೀಸರ್ ಮೂಲಕ ನೋಡೋದಾದ್ರೆ ಇಲ್ಲೂ ಕೂಡ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ ಅಂತ ಅಂದ್ಕೊಳ್ತಿದ್ದೀನಿ. ಸೊ ಇದರ ಪ್ರಮುಖ ಪಾತ್ರದಲ್ಲಿ obviously you all know Dharshan ಅವರಿಗೆ ಫಿಮೇಲ್ ಲೀಡ್ ಆಗಿ ರಚನಾ ರೈ ಅಂಡ್ ಮಹೇಶ್ ಮಂಜರೇಕರ್ ಅಂಡ್ ಶರ್ಮಿಳಾ ಮಾಂಡ್ರಿ, ಶೋಭಾ ರಾಜ್, ರೋಜರ್ ನಾರಾಯಣ್ ಹಾಗೂ ಗಿಲ್ಲಿ ನಟ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಸಿನಿಮಾದ Producer Prakash ಅಂಡ್ ಜೆ ಜಯಣ್ಣ ಬ್ಯಾನರ್ ನಲ್ಲಿ ಈ ಸಿನಿಮಾ ನಿರ್ಮಾಣಗೊಂಡಿದೆ. ಈ ಸಿನಿಮಾಗೆ ಸುಧಾಕರ್ ಎಸ್ ರಾಜ್ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಬಿ ಅಜನೀಶ್ ಅವರ ಸಂಗೀತ ನಿರ್ದೇಶನ ಇದೆ. ಮೋಹನ್ ಬಿ ಕೆರೆ ಅವರು ಆರ್ಟ್ ಡೈರೆಕ್ಷನ್ ಮಾಡಿದ್ದಾರೆ. December 11 ಅಂದ್ರೆ ನಾಳೆನೆ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ನೀವೆಲ್ಲರೂ ಕಾತುರದಿಂದ ಕಾಯ್ತಾ ಇದ್ದೀರಿ. ಸೊ ಸಿನಿಮಾಗೆ all the best, let us have fun ಅಂತ ನಾವೆಲ್ಲರೂ ಕೂಡ ಈ ಸಿನಿಮಾಗೆ ಕಾದಿದ್ದೀವಿ. ಸೊ ನೋಡೋಣ ಹೇಗಿದೆ. All the best to the team and congratulation to the team ಅಂತ ಹೇಳ್ತಾ ನೆಕ್ಸ್ಟ್ ರಿಲೀಸ್ ಆಗ್ತಾ ಇರೋ ಸಿನಿಮಾಗೆ ಹೋಗ್ತಾ ಇದ್ದೀನಿ.
ಮುಂದಿನ ಕನ್ನಡ ಸಿನಿಮಾ ಪಿಯೋಟು. ಪಿಯೋಟ್ ಅಂತ ಟೈಟಲೇ ಒಂಥರ ಡಿಫ್ರೆಂಟ್ ಆಗಿದೆ. ಈಗಾಗಲೇ ನಾವು ಈ ಒಂದು ವಿಚಾರದ ಬಗ್ಗೆ ಟೈಟಲ್ ಹೇಗಿರುತ್ತೆ, ಯಾವ ರೀತಿ ಇರುತ್ತೆ ಅನ್ನೋ ಒಂದು ಎಪಿಸೋಡ್ ಕೂಡ ಕಾಕಾ ಅವರು ಮಾತಾಡಿದ್ದಾರೆ. ಸೊ ಪಿಯೋಟು ಪೀಟರ್ನ ಕುಡಿತದ ಬಗ್ಗೆ ಒಂದು ಸಿನಿಮಾ ಮಾಡಿದ್ದಾರೆ. ಪೀಟರ್ ಅನ್ನೋದು ಮೇನ್ ಲೀಡ್ ಕ್ಯಾರೆಕ್ಟರ್ಗೆ ಕೊಟ್ಟಿರುವ ನೇಮ್. ಆತ ಕುಡಿತ ಮತ್ತು ಕುಡಿತದಿಂದ ಹೊರಗೆ ಹೇಗೆ ಬರ್ತಾನೆ ಅನ್ನೋದು ಬಹುಶಃ ಟ್ರೇಲರ್ ನೋಡಿದಾಗ ಹಾಗೆ ಅನ್ನಿಸ್ತು. ಇದರಲ್ಲಿ ಮೇನ್ ರೋಲಲ್ಲಿ ಲಿಖಿತ ಆಸ್ ಪೀಟರ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಅವ್ರ ಜೊತೆಗೆ ಅಶ್ವಿನ್ ಚಾವೇರ್, ಮಂಜುಳಾ ರೆಡ್ಡಿ, ಜಯಂತ್ ಶಿವಾಜಿ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈ ಸಿನಿಮಾದ Director ಹಾಗೂ Producer ಕಾರ್ತಿಕ್ ರಂಜನ್ ಮತ್ತೆ cinematographer Shivakumar Sankun, music director BR Hemanth Kumar ಹಾಗೆ editor Prashanth Ravichandran, creative producer ಆಗಿ ಪ್ರಶಾಂತ್ ರಾಮಾಂಜಿನಿ ಅಂತ ಇದೆ. ಸೊ ಟೋಟಲ್ ಆಗಿ ಓವರ್ ಆಲ್ ಸಿನಿಮಾ ಕಾಮಿಡಿ ಜಾನರ್ ಅಲ್ಲಿ ಇದೆ ಅಂತ ಅನ್ಕೊಳ್ತಾ ಇದೀವಿ. ಸೊ ಪಿಯೋಟು ಸಿನಿಮಾದ ಟೀಮಿಗೆ congratulation and all the best. ದಯವಿಟ್ಟು ಟ್ರೈಲರ್ ಇಷ್ಟ ಆದ್ರೆ ಸಿನಿಮಾ ನೋಡಿ. ಮುಂದಿನ ಸಿನಿಮಾ ಪದ್ಮಗಂಧಿ. ಟೈಟಲ್ಲೇ ಡಿಫ್ರೆಂಟ್ ಆಗಿದೆ ಅಂಡ್ ಸಿನಿಮಾ ಮೂರು ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದೆ, ಹಿಂದಿ, ಸಂಸ್ಕೃತ ಹಾಗೂ ಕನ್ನಡ ಭಾಷೆಯಲ್ಲಿ. ತಾವರೆ ಹೂವಿನ ಒಂದು ವಿಶೇಷತೆ, ಅದಕ್ಕಿರುವ ಮಹತ್ವ, ಅದು ದೇವಸ್ಥಾನ ಪೂಜೆಗಳಲ್ಲೂ ಅರ್ಪಿಸ್ತೇವೆ ಅಂಡ್ ನಮ್ಮ ರಾಷ್ಟ್ರ ಹೂವು ತಾವರೆ. ಸೊ ಈ ವಿಚಾರ ಬಗ್ಗೆ ಒಂದು 6 ವರ್ಷಗಳ ಕಾಲ ರಿಸರ್ಚ್ ಮಾಡಿ ಪದ್ಮಗಂಧಿ ಅನ್ನೋ ಟೈಟಲ್ನೊಂದಿಗೆ ಸುಚೇಂದ್ರ ಪ್ರಸಾದ್ ಅವರು ಡೈರೆಕ್ಷನ್ ಮಾಡಿದ್ದಾರೆ ಈ ಸಿನಿಮಾವನ್ನು. ಒಂದು ಹೂವಿನ, ಈ ತಾವರೆ ಹೂವಿನ ಮಹತ್ವ, ಅದಕ್ಕಿರುವ ದೈವತ್ವ ಇರ್ಬೋದು, ಅದು ಯಾಕೆ ಅಷ್ಟೊಂದು ಪ್ರಾಮುಖ್ಯತೆ ಇರುತ್ತೆ, ಅದರ ಮಖನ ಅನ್ನೋದನ್ನು ಕೂಡ ನಾವು ತಿಂತೀವಿ. ಸೊ ಇದು ಹೇಗೆ ಒಂದು ಹೆಣ್ಣು ಮಗಳ ಮೂಲಕ ಈ ತಾವರೆ ಹೂವಿನ ಮಹತ್ವವನ್ನು ಸಿನಿಮ್ಯಾಟಿಕ್ ಆಗಿ ತೋರಿಸಿದ್ದಾರೆ. ಈ ಸಿನಿಮಾವನ್ನ ಸುಚೇಂದ್ರ ಪ್ರಸಾದ್ ಅವರು ನಿರ್ದೇಶನ ಮಾಡಿದ್ದಾರೆ. ಸುಚೇಂದ್ರ ಪ್ರಸಾದ್ ಅಂತ ಹೇಳಿದ್ರೆ one of the finest artist in ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. ಅವರ ಕನ್ನಡ ಮಾತನ್ನ ಕೇಳೋದೇ ಒಂದು ಚಂದ. ಅವರ ಸ್ಪಷ್ಟತೆ ಇರ್ಬೋದು, ಅವರ ವಾಯ್ಸ್ ಇರ್ಬೋದು, ಅಂಡ್ ನಿರರ್ಗಳವಾಗಿ ಮಾತಾಡ್ತಾ ಹೋಗೋದಿರ್ಬೋದು. ಅವರು ಮಾತಾಡ್ತಿದ್ದಾಗ ಕನ್ನಡ ಕೇಳೋದೇ ಒಂದು ಇಂಪು. ಈ ಸಿನಿಮಾಕ್ಕೆ ಬಂಡವಾಳ ಹಾಕಿರೋರು ಪ್ರೊಫೆಸರ್ SR Leela ಅಂತ. ಇವರು ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ಪ್ಲಸ್ ಇದರ ಸಂಸ್ಕೃತ ಸ್ಕಾಲರ್ ಅವರು. ಇದರ ಬಗ್ಗೆ ಸಾಕಷ್ಟು ರಿಸರ್ಚ್ ಮಾಡಿ ಅವರು ಕೂಡ ಈ ಸಿನಿಮಾದಲ್ಲಿ ಸುಚೇಂದ್ರ ಪ್ರಸಾದ್ ಅವರಿಗೆ ಕಥೆಯನ್ನ ಕೊಟ್ಟಿರೋದೇ ಅವರು. ಅಂಡ್ ಬಿ ಮನೋಹರ್ ಅವರು ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಜೊತೆಗೆ ಎನ್ ನಾಗೇಶ್ ಅವರು ಈ ಸಿನಿಮಾವನ್ನ ಎಡಿಟ್ ಮಾಡಿದ್ದಾರೆ.
ಮುಖ್ಯ ಪಾತ್ರದಲ್ಲಿ Paripoorna Chandrashekhar, GL Bhat, doctor Gauri Subrahmanya, ಹಾಗೇನೆ ಯಂಗ್ Actor ಒಬ್ಬರಿದ್ದಾರೆ, ಕುಮಾರಿ ಮಹಾಪದ್ಮ ಆಸ್ ಅ ಸ್ಟೂಡೆಂಟ್ ಆಗಿ ಪ್ಲೇ ಮಾಡ್ತಾ ಇದ್ದಾರೆ ಈ ಸಿನಿಮಾದಲ್ಲಿ. ಇವರೇ ಮುಖ್ಯ ಪಾತ್ರದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಅಂಡ್ ಇವರ ಜೊತೆಗೆ ಈ ಸಿನಿಮಾಕ್ಕೆ ಮ್ಯೂಸಿಕ್ ಕೊಟ್ಟಿರೋರು ಡಾಕ್ಟರ್ ಪದ್ಮ ಶಿವನ್, ಪರಮಶಿವನ್ ಅಂತ ಕ್ಷಮಿಸಿ. ಅಂಡ್ ಸಿನಿಮಾಟೋಗ್ರಾಫ್ ಮಾಡಿರೋರು ಮನು ವೈ ಪೈಲರ್, ನಾಗರಾಜ್ ಅವನಿ ಅಂಡ್ ಗಿರಿಧರ್ ದಿವಾನ್, ಮೂರು ಸಿನಿಮಾಟೋಗ್ರಾಫರ್ ಈ ಸಿನಿಮಾಕ್ಕೆ ಕ್ಯಾಪ್ಚರ್ ಮಾಡಿದ್ದಾರೆ, ಛಾಯಾಗ್ರಹಣ ಮಾಡಿದ್ದಾರೆ. ಇವು ಮೂರು ಸಿನಿಮಾಗಳು ಕನ್ನಡ ಸಿನಿಮಾಗಳ ಬಗ್ಗೆ, ಅಧಿಕೃತವಾಗಿ ರಿಲೀಸ್ ಆಗ್ತಾ ಇರೋ ಸಿನಿಮಾಗಳ ಬಗ್ಗೆ ನಮಗೆ ಸಿಕ್ಕಿರೋ ಮಾಹಿತಿ. ಬೇರೆ ಯಾವ್ದಾದ್ರು ಸಿನಿಮಾಗಳು ರಿಲೀಸ್ ಆಗಿದ್ರು ಅವರಿಗೆ all the best. Because Devil release ಆಗ್ತಾ ಇರುವ ಕಾರಣ, ಒಂದು ಮಾಸ್ ಸೂಪರ್ ಹೀರೋ ಸಿನಿಮಾ ಆಗಿರೋ ಕಾರಣ, ಯಾವ್ದಾದ್ರು ಸಿನಿಮಾಗಳ ಬಗ್ಗೆ ನಮಗೆ ಮಾಹಿತಿ ದೊರಕದೆ ನಾವು ಹಾಕಿದ್ದೇ ಇದ್ದಲ್ಲಿ ದಯವಿಟ್ಟು ಕ್ಷಮಿಸಿ. Because ಪ್ರತಿ ಬಾರಿ ನಾವು ಕೇಳ್ತಾ ಇರ್ತೀವಿ, ಯಾವ್ದಾದ್ರು ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ರೆ ಸಿನಿಮಾ ತಂಡ ದಯವಿಟ್ಟು FMC ಗೆ ಒಂದು ವಾರದ ಮುಂಚೆನೆ ಮಾಹಿತಿ ಕೊಡಿ. ನಿಮ್ಮ ಸಿನಿಮಾ ಯಾವಾಗ ರಿಲೀಸ್ ಆಗ್ತದೆ ಲಿಸ್ಟಿಂಗ್ ಕೊಟ್ರೆ ಆ ಲಿಸ್ಟಿಂಗ್ ಅಲ್ಲಿ ಇರುತ್ತೆ. ಒಂದು ವೇಳೆ ಬೇರೆ ಸಿನಿಮಾಗಳು ಪೋಸ್ಟ್ಪೋನ್ ಆಗ್ತಾ ಇದ್ರು ಈಗ ಸಿಕ್ಕಿರೋ ಮಾಹಿತಿ ಪ್ರಕಾರ ಇಷ್ಟು ಕಲೆ ಹಾಕಿದ್ದೀವಿ. ಈಗ ಹಿಂದಿ ಸಿನಿಮಾದ ಬಗ್ಗೆ ಮಾಹಿತಿ ಕೊಡ್ತೇನೆ. 5 ಹಿಂದಿ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಕಿಸ್ ಕಿಸ್ ಕೋ ಪ್ಯಾರ್ ಕರೋ 2 ಬರ್ತಾ ಇದೆ. ಇದರಲ್ಲಿ ಕಪಿಲ್ ಶರ್ಮಾ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈ ಹಿಂದೆ ಕೂಡ ಕಿಸ್ ಕಿಸ್ ಕೋ ಪ್ಯಾರ್ ಕರೋ ಅದರಲ್ಲಿ ಕಪಿಲ್ ಶರ್ಮಾ ಅವರೇ ಇದ್ರು. ಬಹುಶಃ ಇದು ಕಾಮಿಡಿ ರೊಮ್ಯಾನ್ಸ್ ಸಿನಿಮಾ. ಹಾಗೇನೆ ನೆಕ್ಸ್ಟ್ ಜಾನ್ಕಿ ಮತ್ತೆ ಅಪ್ನಾ ಅಮಿತಾಬ್, ಶೆಲ್ಟರ್ ಹೋಮ್, ಸಿಹಾರನ್, ಇವಿಷ್ಟು 5 ಹಿಂದಿ ಸಿನಿಮಾಗಳು. ಇಂಗ್ಲಿಷ್ನಲ್ಲಿ ಒಂದೇ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಕ್ರಿಸ್ಮಸ್ ಕರ್ಮ ಅನ್ನೋದು. ಅಂಡ್ ತೆಲುಗುನಲ್ಲಿ 7, ತಮಿಳ್ 4, ಮಲಯಾಳಂ 3. ಇವಿಷ್ಟು ಈ ವಾರದ ರಿಲೀಸ್ ಆಗ್ತಾ ಇರುವ ಸಿನಿಮಾಗಳ ಬಗ್ಗೆ ಮಾಹಿತಿ. ಕಾಕಾ ಅವರಷ್ಟು ಡೀಟೇಲ್ ಆಗಿ ಮಾಹಿತಿಗಳನ್ನ ಸಂಗ್ರಹಿಸ್ಲಿಕ್ಕೂ ಆಗ್ಲಿಲ್ಲ, ಅದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೂ ಆಗ್ಲಿ, because ನಾವು ಕೂಡ ಹೊರಗಡೆ ಇದ್ದೀವಿ, ಒಂದಷ್ಟು ಕಾರ್ಯನಿಮಿತ್ತ ಬಂದಿದ್ದೀವಿ. ರಿಲೀಸ್ ಆಗ್ತಾ ಇರೋ ಒಂದಷ್ಟು ಸಿನಿಮಾಗಳ ಬಗ್ಗೆ ನಮಗೆ ಸಿಕ್ಕಿರೋ ಮಾಹಿತಿಯನ್ನ ನಿಮಗ್ ಕೊಡಬೇಕು ಅಂತ ಹೇಳ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ದೇನೆ. ಸೊ I hope ನಿಮ್ಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ದಯವಿಟ್ಟು ರಿಲೀಸ್ ಆಗಿರುವ ಕನ್ನಡ ಸಿನಿಮಾಗಳ ಟ್ರೈಲರ್ಗಳನ್ನ ನೋಡಿ, ಇಷ್ಟ ಆದ್ರೆ ಥಿಯೇಟರ್ಗೆನೆ ಹೋಗಿ ಸಿನಿಮಾ ನೋಡಿ. ಯಾವುದೇ ಕಾರಣಕ್ಕೂ ಪೈರಸಿ ನೋಡ್ತೀವಿ, ಅಲ್ಲಿ ನೋಡ್ತೀವಿ ಅಂತ ಕಾಯ್ಬೇಡಿ. ಒಳ್ಳೆ ಸಿನಿಮಾ ಬಂದಾಗ ಸಪೋರ್ಟ್ ಮಾಡಿ, ಸೊ that ಇನ್ನಷ್ಟು ನಿಮ್ಮನ್ನ ಎಂಟರ್ಟೈನ್ ಮಾಡೋದಕ್ಕೆ ಮತ್ತಷ್ಟು ಸಿನಿಮಾಗಳು ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್ ಧೈರ್ಯ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ Movie PREVIEW with KAKA ಕಾರ್ಯಕ್ರಮವನ್ನು ನಾನು ಕಾಕಿ ಪಾವನ ಸಂತೋಷ್ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು. Take care, good bye.